ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನು ನನ್ನ PUBLIC TALK Kannada YouTube ಚಾನಲ್ನ ಓಪನ್ ಮಾಡೋದಕ್ಕೆ ಒಂದು ಗೆಜೆಟ್ ಅಂತ ತರಿಸಿದ್ದೀನಿ. ಅದನ್ನ ಅನ್ಬಾಕ್ಸ್ ಮಾಡಿ ಅದು ಹೇಗೆ ಆಪರೇಟ್ ಮಾಡಬೇಕು ಅಂತ ನಮ್ಮ ಮನೆಯವರು ನಿಮಗೆ ತಿಳಿಸ್ಕೊಡ್ತಾರೆ. ಬನ್ನಿ ನೋಡೋಣ.
ಬನ್ನಿ, ಹಾಗಾದ್ರೆ ಇದನ್ನ ನಾನು ಅನ್ಬಾಕ್ಸ್ ಮಾಡ್ತೀನಿ. ಈ ಗ್ಯಾಜೆಟ್ ಹೇಗಿದೆ ಅಂತ ನೋಡೋಣ. ಇಲ್ಲಿ ಯಾವ ತರ ಸೆಟ್ ಮಾಡ್ಕೊಳ್ಳೋದು ಅಂತಾನು ಕೂಡ ಕೊಟ್ಟಿದ್ದಾರೆ. ಇದನ್ನ ನಾವು ಫಾಲೋ ಮಾಡಿಬಿಟ್ಟು ನಮ್ಮ ಗ್ಯಾಜೆಟ್ ನ ಸೆಟ್ ಮಾಡ್ಕೋಬಹುದು. ಓಕೆ, ಈ ಬಾಕ್ಸ್ ಒಳಗೆ ಏನಿದೆ ಅಂತ ನೋಡೋಣ ಇವಾಗ. ಇದು ಮೊದಲು ಈ ತರ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಏನಿದೆ ಅಂತ ನೋಡೋಣ. ಓ ನೋಡಿ, ಇದು ಪೌಚ್. ಈ ಗ್ಯಾಜೆಟ್ ನ ನಾವು ಸೇಫ್ ಆಗಿ ಈ ಪೌಚ್ ಅಲ್ಲಿ ಇಟ್ಕೋಬಹುದು. ಮತ್ತೇನಿದೆ? ಇಲ್ಲಿ ಯೂಸರ್ ಮ್ಯಾನ್ಯುವಲ್ ಇದೆ, ಯಾವ ತರ ಯೂಸ್ ಮಾಡೋದು ಅಂತಾನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ, ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಮತ್ತೇನಿದೆ? ಈ ಬಾಕ್ಸ್ ಅಷ್ಟೇ ಇರೋದು. ನೆಕ್ಸ್ಟ್ ಇವಾಗ ನಾವು ಈ ಗ್ಯಾಜೆಟ್ ಹೇಗಿದೆ ಅಂತ ನೋಡೋಣ. ಇದು ಪವರ್ ಕೇಬಲ್, ಅದನ್ನ ಚಾರ್ಜ್ ಮಾಡೋದಿಕ್ಕೆ. ನೆಕ್ಸ್ಟ್ ಇದು ಟ್ರೈಪಾಡ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿದೆ ನೋಡಿ, ನಮ್ಮ ಗ್ಯಾಜೆಟ್ ಹೇಗಿದೆ, ಈ ತರ ಫೋಲ್ಡ್ ಮಾಡಿದ್ದಾರೆ. ಇದನ್ನ ನಾವು ಓಪನ್ ಮಾಡ್ಬೋದು. ಈ ತರ ಓಪನ್ ಮಾಡ್ಬೋದು. ಇದು ಮೊಬೈಲ್ ಫೋನ್ ಕ್ಲ್ಯಾಂಪ್ ಅಂತ. ಇದನ್ನ ಈ ಗಿಂಬಲ್ಗೆ ಅಟ್ಯಾಚ್ ಮಾಡಬೇಕು ಈ ತರ. ನೆಕ್ಸ್ಟ್ ಇದನ್ನ ನಾವಿಲ್ಲಿ ಫೋನ್ ನ ಇನ್ಸರ್ಟ್ ಮಾಡ್ಬೋದು. ನೋಡಿ, ತೋರಿಸ್ತೀನಿ.
ಈ ಥರ ಏನು ಮಾಡ್ಬೋದು, ನಾವು ಇದನ್ನ ಇನ್ಸರ್ಟ್ ಮಾಡ್ಬೋದು ಈ ಕ್ಲ್ಯಾಂಪಲ್ಲಿ. ನೋಡಿ, ಇಲ್ಲಿ ಎಂ ಅಂತ ಇದೆಯಲ್ವಾ, ಇದು ಪವರ್ ಬಟನ್. ಇದರಿಂದ ನಾವು ಗಿಂಬಲ್ನ ಆಫ್ ಮತ್ತೆ ಆನ್ ಮಾಡ್ಬೋದು. ನೆಕ್ಸ್ಟು ಇವಾಗ ನೀವು ಮೊಬೈಲ್ನ left right up down turn ಮಾಡಬೇಕು ಅಂದ್ರೆ ಈ ಬಟನ್ನ ಯೂಸ್ ಮಾಡಬೇಕು. ಇವಾಗ ತೋರ್ಸ್ ನೋಡಿ. ನೋಡಿ, ಇವಾಗ ರೈಟ್ ಟರ್ನ್ ಆಗ್ತಿದೆ. ನೆಕ್ಸ್ಟ್ ನೋಡಿ, ಲೆಫ್ಟಿಗೆ ಬರುತ್ತೆ ಇವಾಗ. Next down, next up. ಈ ಥರ ಈಸಿಯಾಗಿ ನಾವು ಟರ್ನ್ ಮಾಡ್ಬೋದು. ನೀವೀಗ ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂದರೆ ಮೊಬೈಲ್ ಟಚ್ ಮಾಡ್ದೇನೆ ಈ ಬಟನ್ನ ಪ್ರೆಸ್ ಮಾಡಿದ್ರೆ ವಿಡಿಯೋ ರೆಕಾರ್ಡ್ ಆಗುತ್ತೆ. ಈ ಥರ ಫಿಕ್ಸ್ ಮಾಡ್ಬೋದು. ಇದನ್ನು ನಾವು ಸೆಲ್ಫಿ ಸ್ಟಿಕ್ ಆಗು ಯೂಸ್ ಮಾಡ್ಬೋದು. ನೀವು ಮೊಬೈಲ್ನ ಈ ಥರ ಮೂವ್ ಮಾಡಿರ್ತೀರಲ್ವಾ, ನಿಮಗೆ ಮೊದಲಿನ ಪೊಸಿಷನ್ ಬೇಕು ಅಂದರೆ ಇಲ್ಲಿ ಹಿಂದ್ಗಡೆ ಒಂದು ಬಟನ್ ಇದೆ, ಇದನ್ನು ಡಬಲ್ ಟ್ಯಾಪ್ ಮಾಡಿದ್ರೆ ನೋಡಿ ಮೊಬೈಲ್ ಮೊದಲು ಯಾವ ಪೊಸಿಷನಲ್ಲಿ ಇತ್ತೋ ಆ ಪೊಸಿಷನ್ಗೆ ಬರುತ್ತೆ. ನೀವು ಯಾರ್ದು ಹೆಲ್ಪ್ ತಗೊಳ್ದೇನೆ ಈ ಗಿಂಬಲಿಂದ ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂದರೆ ಫಸ್ಟು ನಿಮ್ಮ ಮೊಬೈಲಲ್ಲಿ DJI Mimo ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ಅದರಲ್ಲಿ ತುಂಬ ಫೀಚರ್ಸ್ ಎಲ್ಲ ಇದೆ. ಅದರಲ್ಲಿ ಇಂಪಾರ್ಟೆಂಟ್ ಏನು ಅಂದರೆ, ಈ ಗಿಂಬಲ್ನ ನೀವು ಈ ಥರ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಕೊತೀರಲ್ವಾ, ಈ ಥರ ನಿಮ್ಗೆ ಯಾವ ಪ್ಲೇಸಲ್ಲಿ ಬೇಕೋ ಆ ಪ್ಲೇಸಲ್ಲಿ ಇಟ್ಬಿಟ್ಟು ನೀವು ಈ ಮೊಬೈಲ್ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ನೀವು ಯಾವ ಕಡೆ ಮೂವ್ ಆಗ್ತೀರಾ ನೋಡಿ, ಆಟೋಮೆಟಿಕ್ಲಿ ಈ ಮೊಬೈಲ್ ಕೂಡ ಆ ಥರ ಮೂವ್ ಆಗುತ್ತೆ. ಬಟ್ ನೀವೇನು ಅಂದರೆ ಫಾಸ್ಟಾಗಿ ಮೂವ್ ಆಗಬಾರ್ದು, ಸ್ವಲ್ಪ ಸ್ಲೋ ಆಗಿ ಮೂವ್ ಆದರೆ ಏನಾಗುತ್ತೆ ಅಂದರೆ ನೀವು ಯಾವ ಕಡೆ ಮೂವ್ ಆಗ್ತೀರೋ ಆ ಕಡೆ ಎಲ್ಲ ಮೂವ್ ಆಗ್ತಾ ಆಗ್ತಾ ಏನಾಗುತ್ತೆ, ವಿಡಿಯೋ ರೆಕಾರ್ಡ್ ಆಗುತ್ತೆ. ಆ ಆಪ್ಷನ್ನ ನೀವು ಆ್ಯಪ್ ಅಂತ ಹೇಳಿದ್ನಲ್ವಾ, ಆ ಆ್ಯಪಲ್ಲಿ ಸೆಟ್ ಮಾಡ್ಕೋಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ PUBLIC TALK ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.